ಇದು ನಮ್ಮ ಗಮನಕ್ಕೆ ಬಂದಿಲ್ಲ. ಗಮನಕ್ಕೆ ಬಂದಾಗ ಅದು ಈಗ ತಾನೇ ಗಮನಕ್ಕೆ ಬಂದಿದೆ. ಅವರು ಬಿ ಜೆ ಪಿ ಕಾರ್ಯಕರ್ತರನ್ನ ಒಬ್ಬರು ನಾ ಯಾರೋ ಲೆಟರ್ಡಲ್ಲಿ ಒಂದು ನಾಮಿನಿ ಮಾಡ್ಕೊಂಬಂದಿದ್ದಾರೆ Bettanagere ಹಾಲು ಉತ್ಪಾದಕ ಸಹಕಾರ ಸಂಘಕ್ಕೆ. ಅದನ್ನು ನಾವು ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರು ಮತ್ತು ನಮ್ಮ ಸಹಕಾರ ಸಚಿವರಾದಂಥ ಸನ್ಮಾನ್ಯ ಶ್ರೀ ರಾಜಣ್ಣವರ ಗ ಕೆ ಎನ್ ರಾಜಣ್ಣವ್ರ ಗಮನಕ್ಕೆ ತರ್ತಾ ಇದ್ದೀವಿ. ತಂದಮೇಲೆ ಅವ್ರ ಮುಂದಿನ ಕ್ರಮ ಅವ್ರು ಕೈಗೊಳ್ತಾರೆ.
ಹ್ಞೂ ಇದು ನಿಮ್ಮ ಗಮನಕ್ಕೆ ಯಾಕೆ ಬಂದಿಲ್ಲ ಅಂತ ಹೇಳಿ.
ಇದು ನಾನು ಒಂದು ವಾರದ ಮುಂಚೆ ಅಧ್ಯಕ್ಷ ಆಗಿದ್ದೇನೆ. ನನ್ನ ಗಮನಕ್ಕೆ ಮೊನ್ನೆ ತಾನೇ ಬಂದಿದೆ. ಇದನ್ನು ಅವರಿಬ್ಬರು ಗಮನಕ್ಕೂ ತರೋಕ್ಕೆ ಪ ತರ್ತಾ ಇದ್ದೇನೆ, ನಮ್ಮ ಲೆಟ್ರಲ್ಲಿ ತರ್ತಾ ಇದ್ದೇನೆ.
ಅಲ್ಲ, ಈಗ ಬಿ ಜೆ ಪಿಯವ್ರನ್ನ ನಾಮಿನಿ ಮಾಡಿದ್ದಾರೆ ಅಂತ ಈಗ ತಾನೇ ಗೊತ್ತಾಗಿದೆ. ಅದು ಬಹುಶಃ ದೊಡ್ಡವ್ರಿಗೆ ತಪ್ಪು ದಾರಿಯಲ್ಲಿ ತೋರಿಸಿರ್ಬೋದು. ಯಾಕೆ ಅಂತಂದರೆ ಅವ್ರು ಯಾರು, ಅವ್ರ ಹಿನ್ನೆಲೆ, ಯಾವುದೇ ಒಂದು ಪಾರ್ಟಿ ಇದ್ದಾಗ ಇಂಥವ್ರನ್ನ ಮಾಡಬೇಕು ಅನ್ನೋದು ಇರ್ತದೆ. ಆದರೂ ಅವ್ರ ಹಿನ್ನೆಲೆ ಗೊತ್ತಿಲ್ಲದೆ ಇರೋದ್ರಿಂದ ಮಾಡಿರ್ಬೋದು. ಅದು ಮುಂದಿನ ದಿನಗಳಲ್ಲಿ ನಮ್ಮ ಹೈಕಮಾಂಡಿಗೆ ತಿಳಿಸಿ, ಇವ್ರು ಯಾರು, ಇವ್ರು ಏನು ಮಾಡ್ತಾಯಿದ್ರು, ಇವ್ರು ಯಾವ ಪಾರ್ಟಿಲಿದ್ದಾರೆ. ಮತ್ತು ವಿಶೇಷವಾಗಿ ಹೇಳಬೇಕು ಅಂತ ಹೇಳಿದರೆ, ಬೆತ್ತನಗೆರೆಯಲ್ಲಿ ಇದುವರೆಗೂ ಕೂಡ ಕಾಂಗ್ರೆಸ್ಸೇ ಲೀಡಿದೆ. ಎಂಥ ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ಸೇ ಲೀಡಿರುವಂಥ ಸಂದರ್ಭದಲ್ಲಿ ಬಿ ಜೆ ಪಿಯವರನ್ನು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಕೊಡುವಂಥ ಅವಶ್ಯಕತೆ ಇರಲಿಲ್ಲ. ಬಟ್ ಎಲ್ಲ ಅಲ್ಲಿ ಮಿಸ್ಕಮ್ಯುನಿಕೇಷನ್ ಆಗಿರ್ಬೋದು. ಅದು ಮುಂದಿನ ದಿನಗಳಲ್ಲಿ ಸರಿ ಹೋಗುತ್ತೆ ಅಂತ ನಾನು ಅವರು ಭಾವಿಸ್ತೀನಿ. ಆದರೂ ಕೂಡ ಇದನ್ನು ನಾವು ಉನ್ನತ ಮಟ್ಟದಲ್ಲಿ ದೊಡ್ಡವರಿಗೆ, ರಾಜ್ಯದ ಉಪಮುಖ್ಯಮಂತ್ರಿಗಳು ಆದಂಥ, ರಾಜ್ಯಾಧ್ಯಕ್ಷರು ಆದಂಥ ಡಿ ಕೆ ಶಿವಕುಮಾರ್ ಅವ್ರ ಗಮನಕ್ಕೂ ತರಬೇಕಾಗಿದೆ, ತರಬೇಕು. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತಿರಲ್ಲ, ಕೆಲವು ಸಾರಿ ಗೊತ್ತಿಲ್ಲ ತಪ್ಪಾಗತ್ತೆ. ಸೊ ಅದನ್ನು ತಂದು ಅದನ್ನು ಸರಿಪಡಿಸ್ತೀವಿ. ಅದಕ್ಕೇನು ಆತಂಕ ಪಡುವಂಥ ವಿಷಯ ಏನಲ್ಲ, ಅವಶ್ಯಕತೆಯೂ ಇಲ್ಲ. Yes, thank you.
ಅಸಲಿ ಇಲ್ಲಿದೆ.
ದೀರ್ಘ ಬಾಳಿಕೆಯ ಸದೃಢ ಕಟ್ಟಡಕ್ಕಾಗಿ ಹಲವು ಮಿಶ್ರಣಗಳೊಂದಿಗೆ ತಯಾರಿಸಲ್ಪಟ್ಟ ಕಡಿಮೆ ತೂಕವಿರುವ ಗಟ್ಟಿಮುಟ್ಟಾದ
R K I fly ash bricks and blocks, R K Industries, Kitnalli, Dasanapura hobli, Bengaluru north.